ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಶ್ರೀಮದ್ ಭಗವದ್ಗೀತೆಯ ಅರ್ಥಾನುಸಂಧಾನದ ಹದಿಮೂರನೇ ದಿನ. ಇವತ್ತು ನಾವು ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಶ್ಲೋಕಗಳನ್ನು ನೋಡೋಣ. ತತ್ರಾಪಶ್ಯತ್ ಸ್ಥಿತಾನ್ ಪಾರ್ಥಃ ಪಿತೃ-ನಥ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ನಖೀಂಸ್ತಥಾ ಶ್ವಶುರಾನ್ ಸೌಹೃದಶ್ಚೈವ ಸೇನಯೋರುಭಯೋರಪಿ. ತಾನ್ ಸಮೀಕ್ಷ್ಯ ಸ ಕೌಂತೇಯಃ ಸರ್ವಾನ್ ಬಂಧೂನವಸ್ಥಿತಾನ್ ಕೃಪಯಾ ಪದಯಾವಿಷ್ಟೋ ವಿಷೀದನ್ನಿದಮಬ್ರವೀತ್. ಭೂಮಿಯಲ್ಲಿ ಮನುಷ್ಯನಾಗಿ ಹುಟ್ಟೋದ್ಮೇಲೆ ನಾವು ಅನೇಕ ರೀತಿಯ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕಾಗತ್ತೆ. ಬ್ರಾಹ್ಮಣ ಧರ್ಮದಲ್ಲಿ ಹುಟ್ಟಿದ್ರೆ ಒಂದು ರೀತಿಯ ಜವಾಬ್ದಾರಿ, ಕ್ಷತ್ರಿಯ ಧರ್ಮದಲ್ಲಿ ಒಂದು ರೀತಿಯ ಜವಾಬ್ದಾರಿ, ವೈಶ್ಯರಲ್ಲಿ ಒಂದು ರೀತಿ, ಶೂದ್ರರಲ್ಲಿ ಒಂದು ರೀತಿ, ಹೀಗೆ ಅವರವರಿಗೆ ತಕ್ಕಂತೆ ಆ ಜವಾಬ್ದಾರಿಗಳು ಅವರಿಗೆ ಜಾಗೃತವಾಗತ್ತೆ. ಅಂದರೆ ಆ ಜವಾಬ್ದಾರಿಯನ್ನು ಅವರು ನಿರ್ವಹಿಸಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಕ್ಷತ್ರಿಯ ಧರ್ಮರಿಗೆ, ಕ್ಷತ್ರಿಯ ಧರ್ಮವನ್ನು ಪರಿಪಾಲನೆ ಮಾಡ್ತಿರ್ತಕ್ಕಂಥವರಿಗೆ ಧರ್ಮ ತುಂಬ ಮುಖ್ಯ ಮತ್ತು ಪ್ರಜಾಪಾಲನೆ ಅವರ ಮೂಲ ಧರ್ಮ ಆಗಿರುತ್ತೆ. ಅದಕ್ಕೆ ಎಂದೂ ಕೂಡ ಚ್ಯುತಿ ಬರಬಾರ್ದು. ಚ್ಯುತಿ ಬರದೇ ಇರೋ ಹಾಗೆ ಅವರು ನಿರ್ವಹಿಸ್ತಾ ಇರಬೇಕು. ಇದು ನನ್ನ ಬಂಧುಗಳು, ನನ್ನ ಪರಿವಾರ ಅಂತ ಯಾವುದೇ ತಾರತಮ್ಯ ಮಾಡಿದ್ರೆ ಅವರ ಒಂದು ಪ್ರಜಾಪಾಲನೆಯಲ್ಲಿ ಏರಿಳಿತ ಆಗತ್ತೆ, ಅಧರ್ಮ ಆಗತ್ತೆ. ಅದು ಅವರಿಗೆ ಅದು ಅಧರ್ಮ. ಒಬ್ಬ ರಾಜನಾದವನಿಗೆ, ನ್ಯಾಯಾಧೀಶನಾದವನಿಗೆ ಆ ಜಾಗದಲ್ಲಿ, ಆ ಪೀಠದಲ್ಲಿ ಕುಳಿತಾಗ ಅಲ್ಲಿ ಯಾವ ತಾರತಮ್ಯ ಕೂಡ ಸಲ್ಲೋದಿಲ್ಲ. ಅಲ್ಲಿ ಪ್ರಜಾಪಾಲನೆಯಲ್ಲಿ ನ್ಯಾಯವನ್ನು ದೊರಕಿಸಿಕೊಡೋದು ಪ್ರಧಾನ ಧರ್ಮ ಆಗತ್ತೆ ಅವರಿಗೆ. ಇಂತಹ ಅರ್ಜುನನ ಮಾನಸಿಕ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಂತಹ ಶ್ರೀಕೃಷ್ಣ ಮೊದಲು ಇವನ ಯುದ್ಧಕ್ಕೆ ಮುಂಚೆ ಯಾವ ರೀತಿ ವರ್ತನೆ ಮಾಡ್ತಾನೆ, ಇವನಲ್ಲಿ ಬಂಧುತ್ವ ಜಾಗೃತಿ ಆಗಿದೆಯಾ, ಇದನ್ನು ಪರೀಕ್ಷೆ ಮಾಡಬೇಕು ಅಂತ ಹೇಳಿ, ಇದು ಇವನಿಗೆ ಪರೀಕ್ಷೆ ಸಮಯ, ಇವನಿಗೆ ಗೆಲುವು ನಿಶ್ಚಿತ, ಗೆಲುವು ಬಂದಮೇಲೆ ರಾಜ್ಯ ಆಳೋದು ಕೂಡ ನಿಶ್ಚಿತ. ಆದರೆ ಆ ರಾಜ್ಯಭಾರ ಮಾಡೋದಕ್ಕೆ ಇವನಿಗೆ ಬೇಕಾಗಿರ್ತಕ್ಕಂಥ ಪ್ರಜಾಪಾಲನಾ ಧರ್ಮ ಇವನಲ್ಲಿ ಇದೆಯಾ ಅನ್ನೋದನ್ನು ಪರೀಕ್ಷೆ ಮಾಡ್ತಕ್ಕಂಥ ಸಮಯ. ಹಾಗಾಗಿ ಕೃಷ್ಣ ಅರ್ಜುನನ ರಥನ ರಥವನ್ನು ಎರಡೂ ಸೈನ್ಯಗಳ ಮುಂದೆ ತಂದು ನಿಲ್ಲಿಸ್ತಾನೆ. ಕೃಷ್ಣ ರಥವನ್ನು ನಿಲ್ಲಿಸಿದ ತಕ್ಷಣ ತನ್ನ ಆತ್ಮೀಯ ಬಂಧುಗಳು ಅವನಿಗೆ ಕಾಣಿಸ್ತಾರೆ. ಅರ್ಜುನನಿಗೆ ಕೃಷ್ಣನ ಊಹೆ ಯಾವತ್ತೂ ತಪ್ಪಾಗಲ್ಲ. ಕೃಷ್ಣ ಊಹೆ ಅಲ್ಲ, ಅವನು ಸತ್ಯ ಸಂಕಲ್ಪ. ಅವನು ಅವನು ಅವನದನ್ನು ಅಂದ್ಕೊಂಡಿರ್ತಾನೆ, ಇದು ಹೀಗಾಗತ್ತೆ ಅಂತ ಹೇಳಿ, ಹಾಗೇ ಆಗತ್ತೆ. ಈಗ ಅರ್ಜುನ ಎಲ್ಲರನ್ನ ನೋಡ್ತಾನೆ. ಈ ಹೋ ಇಷ್ಟೊತ್ತು ಅವನು ಜಂಬದಿಂದ ಮಾತಾಡಿದ್ದಾನೆ, ದುರ್ಯೋಧನನ ಕಡೆ ಸೇರ್ಕೊಂಡಿದ್ದಾರೆ, ಅಧರ್ಮನ ಗೆಲ್ಲಿಗೆ ಬರ್ತಿದ್ದಾರೆ, ನನ್ನ ಮೇಲೆ ಯುದ್ಧ ಬಯಸ್ತಿದ್ದಾರೆ, ನಾನು ಇವನ್ನೆಲ್ಲ ಹೇಗೆ ಬೇಕಾದರೂ ಜಯಿಸ್ಕೊಳ್ತೀನಿ ಅನ್ನೋ ಒಂದು ರೀತಿ ಜಂಬದ ಮಾತುಗಳು ಅವನ ಮುಂದೆ ಬಂತು. ಅದರ ಹಿಂದೆ ಅಹಂಕಾರದ ಒಂದು ಸುಳಿವು ಕಾಣಿಸ್ತು.
ಈಗ ಅವನು ಅವ್ರನ್ನೆಲ್ಲ ನೋಡ್ತಿದ್ದಾನೆ. ತನ್ನೆದುರಿಗೆ ಯಾರ್ಯಾರು ನಿಂತಿದ್ದಾರೆ, ತಂದೆ ಸಮಾನರು, ಅಜ್ಜಂದಿರು, ವಿದ್ಯೆ ಕೊಟ್ಟ ಆಚಾರ್ಯರು, ಸೋದರ ಮಾವಂದಿರು, ಅಣ್ಣ ತಮ್ಮಂದಿರು, ಮಕ್ಕಳು, ಮೊಮ್ಮಕ್ಕಳು, ಸ್ನೇಹ ಸಂಗಾತಿಗಳು, ಮಾವಂದಿರು, ಹಿತೈಷಿಗಳು ಎಲ್ಲ ಈಗ ಅವನ ಕಣ್ಮುಂದೆ ಬಂದು ನಿಂತಿದ್ದಾರೆ. ಎಲ್ಲ ಅವನಿಗೀಗ ಪ್ರೇಮತ್ವ, ಬಂಧುತ್ವ ಜಾಗೃತ ಆಗ್ತಾ ಇದೆ ಅವನ ದೇಹದಿಂದ, ಅವನ ಮನಸ್ಸಿನಿಂದ. ಈಗ ಅರ್ಜುನನ ಮನಸ್ಥಿತಿಯನ್ನು ಸರಿ ಮಾಡಬೇಕಾಗಿದೆ. ಅದು ಕೃಷ್ಣನ ಆದ್ಯ ಕರ್ತವ್ಯ. ಕೃಷ್ಣ ಒಬ್ಬ ಅದ್ಭುತವಾದಂತಹ ಮನಃಶಾಸ್ತ್ರಜ್ಞ. ಅವನು ಇವಾಗ ಇವನ ಮನ ಪರಿವರ್ತನೆ ಮಾಡಿ ಅರ್ಜುನನ ಕಡೆಯಿಂದ ಧರ್ಮ ಯುದ್ಧವನ್ನು, ಧರ್ಮಯುದ್ಧ, ಇದು ಯುದ್ಧ ಅಂದರೆ ಇದು ಯುದ್ಧ ಅಲ್ಲ, ಧರ್ಮಯುದ್ಧ, ಧರ್ಮಯುದ್ಧವನ್ನು ಮಾಡಿಸ್ಬೇಕಾಗಿದೆ. ಆದರೆ ಎಲ್ಲರೂ ಏನು ಹೇಳ್ತಾರೆ, ನೋಡು ನಾನು ಹೇಗೆ ಯುದ್ಧ ಮಾಡಲಿ ಅರ್ಜುನ್ ಅಂತ ಅರ್ಜುನ ಕೇಳಿದಾಗ ಕೃಷ್ಣ ಮಾಡಬೇಡ ಬಿಡು, ಎಲ್ಲರೂ ಬದುಕೊಳ್ಳಿ ಅಂತ ಹೇಳ್ಬೋದಾಗಿತ್ತು. ಕೃಷ್ಣ ಎಲ್ಲರೂ ಹಾಗಂತಾರೆ, ಯಾಕೆ ಕೃಷ್ಣ ಯುದ್ಧ ಮಾಡಿಸ್ದ ಅಂತ ಕೇಳಬಹುದು. ಈ ಪ್ರಶ್ನೆ ಎಲ್ಲರಿಗೂ ಹುಟ್ಕೊಳ್ಳುತ್ತೆ. ಆದರೆ ಇಲ್ಲೂ ಒಂದು ಪಾಯಿಂಟ್ ಇದೆ. ನಾ ಅವನು ಅರ್ಜುನ ಕೇಳಿದಿದ್ರೆ, ನೋಡಪ್ಪ ಇವರು ಭರತಖಂಡದ ಜನಗಳು, ಇವ್ರಿಗೂ ಬದುಕಕ್ಕೆ ಸ ಹಕ್ಕಿದೆ, ಇವ್ರು ಬದುಕಲಿ ಬೇಡ, ಪರವಾಗಿಲ್ಲ, ಯುದ್ಧ ಮಾಡಿ ಯಾರನ್ನೂ ಸಾಯಿಸೋದು ಬೇಡ ಅಂತ ಹೇಳಿದರೆ ಅದರಲ್ಲಿ ಧರ್ಮ ಇರ್ತಿತ್ತು. ಆದರೆ ಇಲ್ಲಿ ನಾವು ಒಂದು ಪಾಯಿಂಟ್ ಔಟ್ ಮಾಡಬೇಕಾಗಿದೆ. ಅರ್ಜುನ ಪರ್ಟಿಕ್ಯುಲರಾಗಿ ಹೇಳ್ತಾನೆ, ಅಪ್ಪ ಇವರೆಲ್ಲ ನನ್ನ ಬಂಧುಗಳು, ಇವರು ನನ್ನ ಗುರುಗಳು, ಇವರು ನನ್ನ ಸ್ನೇಹಿತರು, ಇವರು ನನ್ನ ಮಾವಂದಿರು, ಇವರನ್ನು ನಾನು ಹೇಗೆ ಕೊಲ್ಲಲಿ ಅಂತ ಕೇಳ್ತಾನೆ. ಅಂದರೆ ಒಬ್ಬ ರಾಜ ಧರ್ಮದ ಪರ ನಿಂತರೆ ಅಧರ್ಮದ ಪರವಾಗಿ ಯಾರೇ ನಿಂತರೂ ಕೂಡ ಅವರನ್ನು ಶಿಕ್ಷೆ ಮಾಡಬೇಕಾಗಿರೋದು ರಾಜಧರ್ಮ. ಈಗ ಅವರು ಅಧರ್ಮದ ಕಡೆ ನಿಂತಿದ್ದಾರೆ. ಜೊತೆಗೆ ಇವನಿಗೆ ಬಂಧುತ್ವದ ಜಾಗೃತಿ ಆಗ್ತಾ ಇದೆ. ಇವನಿಗೆ ಜನಗಳ ದೃಷ್ಟಿಯಿಂದ ಬಂದ್ ಜಾಗೃತಿ ಆಗ್ತಾ ಇಲ್ಲ, ಭರತಖಂಡದ ಜನಗಳು ಅಂತ ಇವನಿಗೆ ಜಾಗೃತಿ ಆಗ್ತಾ ಇಲ್ಲ, ಬಂಧುಗಳು ಅಂತ ಇವನಿಗೆ ಜಾಗೃತಿ ಆಗ್ತಾ ಇದೆ. ಬಂಧುಗಳು ಅಂತ ಹೇಳಿ ಇವನು ನ್ಯಾಯಪರ ಮಾಡಿದಾಗ ಅಲ್ಲಿ ಅಧರ್ಮ ಆಗತ್ತೆ. ಒಬ್ಬ ರಾಜನಾದವನಿಗೆ ಅಧರ್ಮ ಯಾವತ್ತೂ ಸಲ್ಲದು. ಸರಿಯಾದ ರಾಜ ಸರಿಯಾಗಿ ಅವನು ಪ್ರಜಾಪಾಲನೆ ಮಾಡ್ತಿದ್ದಾನೆ ಅಂದರೆ ಅವನ ಬಂಧುಗಳೇ ಆಗಲಿ, ಅವನ ಮಕ್ಕಳೇ ಆಗಲಿ, ಅವನ ಹೆಂಡಂದಿರು ತಂದೆ ತಾಯಿಗಳೇ ಆಗಲಿ ಅಧರ್ಮದ ಪರ ನಿಂತರೆ ಅವರಿಗೆ ಶಿಕ್ಷೆ ಕೊಡೋದು ಅವನ ಆದ್ಯ ಕರ್ತವ್ಯ. ಆದ್ದರಿಂದ ನಾವಿಲ್ಲಿ ನೋಡಬೇಕಾಗಿರೋದು ಬಂಧುತ್ವವನ್ನಲ್ಲ, ಬದಲಾಗಿ ಧರ್ಮವನ್ನು ನೋಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೃಷ್ಣ ಅರ್ಜುನನನ್ನು ಸರಿಯಾದ ದಾರಿಗೆ, ಸರಿಯಾದ ರೀತಿಯಲ್ಲಿ ಮನಃಶಾಸ್ತ್ರಜ್ಞನಾಗಿ ಅವನ ಮನಸ್ಥಿತಿಯನ್ನು, ಅವನು ಮಾನಸಿಕವಾಗಿ ಏನು ತೊಳಲಾಡ್ತಿದ್ದಾನೆ, ಬೇಡ್ತಿದ್ದಾನೆ, ನಾನು ಯುದ್ಧ ಮಾಡಲ್ಲ ಅನ್ನೋ ಒಂದು ಚಿಂತೆಗೆ ಬಂದಿದ್ದಾನೆ, ಗೊಂದಲಕ್ಕೆ ಬಂದಿದ್ದಾನೆ. ಆ ಗೊಂದಲ ನಿವಾರಣೆಗಾಗಿ ಕೃಷ್ಣ ಅರ್ಜುನನಿಗೆ ಈ ಭಗವದ್ಗೀತೆಯನ್ನು ಬೋಧಿಸ್ತಾನೆ. ಅಂದರೆ ಇಲ್ಲಿ ಯಾರು ಏನು ಅನ್ನೋದನ್ನು ಸ್ಪಷ್ಟ ಮಾಡ್ತಾನೆ. ಮುಂದೆ ಅರ್ಜುನ ಭರತಖಂಡದ ಚಕ್ರವರ್ತಿ ಆಗ್ತಾನೆ. ಚಕ್ರವರ್ತಿಗಿರಬೇಕಾದಂತಹ ಲಕ್ಷಣಗಳನ್ನು ಜಾಗೃತಿ ಮಾಡ್ತಾ ಇದ್ದಾನೆ ಕೃಷ್ಣ. ಆ ನಿಟ್ಟಿನಲ್ಲಿ ಕೃಷ್ಣ ಯುದ್ಧ ಮಾಡು ಅಂತ ಹೇಳಿ ಪ್ರೇರಣೆ ಮಾಡ್ತಿದ್ದಾನೆ. ಇನ್ನು ಮುಂದೆ ನಾವು ಭಗವದ್ಗೀತೆಯನ್ನು ಅದರ ಆಳವನ್ನು ನೋಡೋಣ.
ಇನ್ನೂ ಮುಂದುವರೆದು ಅರ್ಜುನ ಆರ್ಗ್ಯುಮೆಂಟ್ ಮಾಡ್ತಾನೆ, ವಿತಂಡವಾದವನ್ನು ಮಾಡ್ತಾನೆ, ಅವನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ನೋಡ್ತಾನೆ. ಅವನು ಎಷ್ಟೇ ಕನ್ವಿನ್ಸ್ ಮಾಡಿದ್ರು, ಎಷ್ಟೇ ವಿತಂಡವಾದ ಮಾಡಿದ್ರು ಕೂಡ ಕೃಷ್ಣ ಏನನ್ನೂ ಮಾತಾಡಲ್ಲ. ಅಂದರೆ ಕೃಷ್ಣನಿಗೆ ಗೊತ್ತು ಇದು ಬೇಡವಾದ ಮಾತು, ಇದಕ್ಕೆ ನಾವು ಮಣೆ ಹಾಕಬಾರ್ದು, ಹಾಗಾಗಿ ನಾವು ಇದಕ್ಕೆ ಉತ್ತರ ಕೊಡಬಾರ್ದು, ಕೇಳಿಸ್ಕೊಳ್ಳೋಣ. ಅವನೇನು ಹೇಳ್ತಾನೆ, ಅವನಿವಾಗ ಒಬ್ಬ ರೋಗಿ ಥರ, ಮಾನಸಿಕ ರೋಗಿ ಥರ, ಅದನ್ನೆಲ್ಲ ನಾನು ಕೇಳಿಸ್ಕೊಂಡು ನಾನು ಅದಕ್ಕೆ ಚಿಕಿತ್ಸೆ ಕೊಡಬೇಕು, ಅದು ನನ್ನ ಕೆಲಸ ಅಂತ ಹೇಳಿ ಎಲ್ಲವನ್ನ ಸಹನೆಯಿಂದ ಕೇಳಿಸ್ಕೊಳ್ತಾನೆ. ಯಾವುದಕ್ಕೂ ಉತ್ತರವನ್ನು ಕೊಡೋದಿಲ್ಲ. ಉತ್ತಮ ಕೇಳುಗ ಹೇಗೆ ಕೇಳ್ತಾನೆ, ಒಬ್ಬ ಎದುರಿಗಿರ್ತಕ್ಕಂಥವನ ದುಃಖನ, ಕಷ್ಟನ ಅಥವಾ ಇನ್ನೇನಾದರೂ ಅವನ ಅಳಲುಗಳನ್ನ ಅವನು ಹೇಳ್ಕೊಳ್ತಿದ್ರೆ ಯಾವ ರೀತಿಯಾಗಿ ಕೇಳ್ತಾನೆ ಅಂದರೆ ಅವದಕ್ಕೆ ಪ್ರತಿಕ್ರಿಯೆ ಯಾಕೋ ಹೇಗೆ ಕೊಡ್ತಾನೆ, ಅವನ ಮನಸ್ಸಿನಿಂದ ಎಲ್ಲ ಈಚೆ ಬಂದ್ಬಿಡಬೇಕು. ಏನೇನೋ ಅವನ ಮನಸ್ಸಿನಲ್ಲಿ ದುಗುಡಗಳಿದೆ, ಅವನೇನೇನು ನಡೀತಿದೆ ಒಳಗಡೆ ಅವನ ಮನಸ್ಸಿನಲ್ಲಿ ಗೊಂದಲಗಳು ಎಲ್ಲವೂ ಹೊರ ಹಾಕಬೇಕು ಅಂದರೆ ಎದುರಿಗಿರತಕ್ಕಂಥ ವ್ಯಕ್ತಿ ಅದನ್ನು ಸರಿಯಾದ ರೀತಿಯಲ್ಲಿ ಕೇಳಿಸ್ಕೊಳ್ತಾ ಇರಬೇಕು. ಆ ವ್ಯಕ್ತಿಯ ಹಾವಭಾವಗಳು, ಅವನು ಕೇಳಿಸ್ಕೊಳ್ತಾ ಇರೋ ನಡತೆಯಿಂದ ಅವನ ಮನಸ್ಸಿನಲ್ಲಿರ್ತಕ್ಕಂಥ ಇನ್ನೂ ಅನೇಕ ದುಗುಡಗಳು ಈಚೆ ಬರುತ್ತೆ. ಆ ರೀತಿಯಾಗಿ ಉತ್ತಮ ಕೇಳುಗ ಅಂದರೆ ಈ ರೀತಿ ಉತ್ತಮ ಕೇಳುಗನಂತೆ ಕೃಷ್ಣ ಅರ್ಜುನನ ಎಲ್ಲ ಮಾತುಗಳನ್ನು ಸಹನೆಯಿಂದ ಕೇಳಿಸ್ಕೊಳ್ತಿರ್ತಾನೆ. ಅವನ ವಿತಂಡವಾದ ಅಂತಲೂ ಗೊತ್ತು, ಅದು ಸರಿ ಇಲ್ಲ ಅಂತಲೂ ಕೃಷ್ಣನಿಗೆ ಗೊತ್ತು. ಆದರೆ ಅವನು ಏಕ್ದಮ್ ಅವನಿನ್ ಅವನಿಗೆ ಉಪದೇಶ ಮಾಡಲ್ಲ, ಗೀತೆ ಉಪದೇಶ ಮಾಡಲ್ಲ. ಮೊದಲು ಅವನಿಂದ ಬರ್ತಕ್ಕಂಥ ಎಲ್ಲ ಮಾತುಗಳನ್ನು ಸಂಗ್ರಹ ಮಾಡಿ ಈಗ ಉತ್ತಮವಾದ ಚಿಕಿತ್ಸೆಯನ್ನು ಹೇಗೆ ಕೊಡಬೇಕು ಅನ್ನೋದನ್ನು ಮುಂದೆ ಕೃಷ್ಣ ಗೀತೆಯ ಉಪದೇಶದ ಮೂಲಕ ನಮಗೆ, ಜಗತ್ತಿಗೆ, ಕೃಷ್ಣನಿಗೆ, ಅರ್ಜುನನಿಗೆ, ಎಲ್ಲರಿಗೂ ಕೃಷ್ಣ ತಿಳಿಸಿ ಕೊಡ್ತಾನೆ. ಮುಂದಿನ ಶ್ಲೋಕಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.